ನಮಸ್ಕಾರ ವೀಕ್ಷಕರೇ, ಸಿ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸಿ ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತು ಮಹಿಳಾ ದಿನಾಚರಣೆಯ ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆಯ ವರಿಷ್ಠಾಧಿಕಾರಿಯಾಗಿ, ಅಂದರೆ ಪ್ರಥಮ ಬಾರಿಗೆ ಮಹಿಳಾ ವರಿಷ್ಠಾಧಿಕಾರಿಯಾಗಿ ಆಗಮಿಸಿರುವಂತಹ ಡಾಕ್ಟರ್ ಎಂ ಅಶ್ವಿನಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರೊಂದಿಗೆ ಒಂದಿಷ್ಟು ಮಾತಾಡೋಣ. ಮಹಿಳಾ ದಿನಾಚರಣೆ ಆಗಿರೋದ್ರಿಂದ ಮಹಿಳೆಯಾಗಿ ಅವರವರ ಪ್ರೊಫೆಷನ್ನ ಹೇಗೆ ತಗೊಂಡು ಹೋಗ್ತಾರೆ, ಹಾಗೆ ತಮ್ಮ ಪರ್ಸನಲ್ ಲೈಫನ್ನು ಕೂಡ ಹೇಗೆ ತಗೊಂಡು ಹೋಗ್ತಾರೆ, ಅವರೊಂದಿಗೆ ಕೇಳಿ ತಿಳ್ಕೊಳ್ಳೋಣ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೇಡಮ್, ಮೊದಲನೇದಾಗಿ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹಾಗೇನೆ ಶಿವಮೊಗ್ಗ ಜಿಲ್ಲೆಗೆ ಪ್ರಥಮ ಬಾರಿಗೆ ನೀವು ಜಿಲ್ಲಾ ವರಿಷ್ಠಾಧಿಕಾರಿಯಾಗಿ ಆಗಮಿಸಿದ್ದೀರಾ, ಸೊ ಅದಕ್ಕೂ ಕೂಡ ಅಭಿನಂದನೆಗಳು.
Thank you.
ನೀವು ಈ ಪ್ರೊಫೆಷನನ್ನು ಚಿಕ್ಕ ವಯಸ್ಸಿಂದ ಬರಬೇಕಂತ ಅನ್ಕೊಂಡಿದ್ರ ಮೇಡಮ್, ಹೇಗೆ?
ಇಲ್ಲ, this is not a planned choice. ನಾನು actually I am a dentist by profession, so I have a bachelor's degree in dentistry. So ತದನಂತರ it so happened that I wrote competitive exams and I got selected, but eventually I started liking this profession, but it was not my first choice.
Okay, ಈಗ ಈ ಪ್ರೊಫೆಷನಿಗೆ ಬರ್ತೀನಿ ಅಂದ ತಕ್ಷಣ ಮನೆಯಲ್ಲಿ ಹೇಗೆ ಸಪೋರ್ಟ್ ಇತ್ತು? ಯಾಕಂದರೆ ನಾರ್ಮಲಿ ಈ ಪ್ರೊಫೆಷನ್ ಅಂದರೆ ಸ್ವಲ್ಪ ರಿಸ್ಕ್ ಇರುತ್ತೆ, ಚಾಲೆಂಜಸ್ ಎಲ್ಲ ಇರುತ್ತೆ. ಸೊ ಮನೆಯಿಂದ ನಿಮ್ಗೆ ಈ ಥರ ಸಪೋರ್ಟ್ ಸಿಗ್ತಾ ತಂದೆ ತಾಯಿಯವ್ರ ಕಡೆಯಿಂದೆಲ್ಲ ಹೋಗೋದಕ್ಕೆ?
My parents have always been a constant source of support ಎಲ್ಲಾದ್ರೂ, like right from our school ಡೇಸಿಂದನೂ. I think in our house ಮಹಿಳೆಯರಿಗೆ ಜಾಸ್ತಿ ಪ್ರಾಮುಖ್ಯತೆ. So sometimes I have a brother, so ಎಷ್ಟೋ ಸತಿ ಅನ್ನಿಸ್ಬೋದು ಅವ್ರಿಗೆ ಪ್ರಾಮುಖ್ಯತೆ ಸಿಕ್ಕಿಲ್ಲ ಅಂತ. ನಮ್ಮಲ್ಲಿ right from our childhood days it not differentiated, ಹೆಣ್ಮಗಳು ಗಂಡು ಹುಡುಗ ಅಂತ ಯಾವ ಥರ ಡಿಫ್ರೆನ್ಸಿಯೇಷನ್ ಇರಲಿಲ್ಲ. So as far as choice of profession is concerned, ನಮ್ಮಲ್ಲಿ we have a free choice. ಯಾರೇನು ಬೇಕಾದರೂ ಮಾಡ್ಬೋದು, as long as you are doing something and contributing something to the society. I think we had no problem as far as my family is concerned.
Okay madam, ಅದ್ರ ಜೊತೆಯಲ್ಲಿ ಈಗ ಶಿವಮೊಗ್ಗಕ್ಕೆ ಬಂದಿದ್ದೀರಾ, ತುಂಬ ಶಾರ್ಟ್ ಟೈಮ್ ಆಗಿದೆ ಇನ್ನೂ ಕೂಡ ನೀವು ಬಂದಿರೋ ಶಾರ್ಟ್ ಟೈಮಲ್ಲಿ ಶಿವಮೊಗ್ಗ ನಿಮಗೆ ಹೇಗೆ ಅನ್ನಿಸ್ತು? ಶಿವಮೊಗ್ಗದ ಬಗ್ಗೆ ಏನಾದರೂ ಹೇಳ್ತೀರಾ?
I think I've started loving Shivamogga. Shivamogga, I've heard, is culturally ಭಾಳ ಫಾರ್ವರ್ಡ್ ಇದೆ ಅಂತ ಹೇಳಿ, and more so I see a lot of women. ಅವರು ಮಾತಾಡೋ ಶೈಲಿ ಇರ್ಬೋದು, ನಾವು ಎಷ್ಟೋ ಸತಿ ಬ್ಯಾಂಗ್ಳೂರು ಭಾಗದಿಂದ ಬಂದವ್ರಿಗೆ ನಾವು ನಮ್ಮ ಕನ್ನಡ is very different from Shivamogga Kannada. I really appreciate that ಸಾಹಿತ್ಯದಿಂದ ಭರಿತವಾದ ಕನ್ನಡ ನಿಮ್ಮಲ್ಲಿ, and lot of people are very well learned and climate wise also ಭಾಳ ಚೆನ್ನಾಗಿದೆ. ಆ್ಯಂಡ್ ಶಿವಮೊಗ್ಗ ಹ್ಯಾಸ್ ನನ್ನಲ್ಲಿ ಫೈವ್ ಸಬ್ ಡಿವಿಷನ್ಸ್ ಬಂದ್ರೂ ಒಂದೊಂದು ಜಾಗನೂ ಅದರದ್ದೇ ಆದ ರೀತಿ ವಿಶೇಷತೆ ಇದೆ. ಇವಾಗ ನೀವು ಶಿವಮೊಗ್ಗ ತಗೊಳ್ಳಿ ಅಥವಾ ತೀರ್ಥಹಳ್ಳಿ ತಗೊಳ್ಳಿ ಅಥವಾ ಸಾಗರ ತಗೊಳ್ಳಿ. So I think Shivamogga is a challenging district. At the same time ಏನೋ ಕೆಲಸ ಮಾಡೋಕ್ಕೂ ಭಾಳ ಹುಮ್ಮಸ್ಸಲ್ಲಿ ಬಂದಿದ್ದೀನಿ. ಸೊ let's see ಏನಾಗುತ್ತೆ ಅಂತ.
ಓಕೆ, ಯಾರಿಗೇ ಆದರೂ ಕೂಡ ಶಿವಮೊಗ್ಗದಲ್ಲಿ ಬಂದಿರೋರಿಗೆ ವಾಪಸ್ ಶಿವಮೊಗ್ಗ ಬಿಟ್ಟು ಹೋಗಕ್ಕೆ ಮನಸ್ಸೇ ಆಗಲ್ಲ ಅಂತ ಎಲ್ಲ ಅಧಿಕಾರಿಗಳು ಹೇಳ್ತಾರೆ. ಅದೇ ಥರದಲ್ಲಿ ಮೇಡಮ್ ಈಗ ಸ್ವಲ್ಪ ದಿನದಲ್ಲೇ ನಮ್ಮ ಶಿವಮೊಗ್ಗ ಮಲೆನಾಡಿನ ಹೆಬ್ಬಾಗಿಲು ಬಹಳ ಇಷ್ಟ ಆಗಿದೆ ಅಂತ ಹೇಳ್ಬೋದು. ಸೊ ಅದೇ ಥರದಲ್ಲಿ ಮೇಡಮ್, ಈಗ ಇದೆಲ್ಲ ಇಷ್ಟೆಲ್ಲ ಟಫ್ ಇರುತ್ತೆ, ಇದನ್ನೆಲ್ಲ ನೀವು ಪ್ರೊಫೆಷನಲ್ನ ಜಾಬನ್ನೆಲ್ಲ ಫೇಸ್ ಮಾಡ್ತೀರಾ. ಅದೇ ಜೊತೆಯಲ್ಲಿ ಪರ್ಸ್ನಲ್ ಲೈಫಿಗೆ ಹೇಗೆ ನೀವು ಮ್ಯಾನೇಜ್ ಮಾಡ್ತೀರಾ? ಯಾಕಂದರೆ ಇಲ್ಲಿ ತುಂಬ ಟೆನ್ಷನ್ ಇರುತ್ತೆ, ಚಾಲೆಂಜಸ್ ಇರುತ್ತೆ, ಡೈಲಿ ಒಂದಿಷ್ಟು ಹೆಕ್ಟಿಕ್ ಅಂತಲೇ ಹೇಳ್ಬೋದು ನಿಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿ. ಸೊ ನೀವು ಮನೆಗೆ ಹೇಗೆ ಟೈಮ್ ಕೊಡ್ತೀರಾ, ಮನೆಯನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ?
It is difficult. I mean, it is a choice of our profession. ಇದು ನಾವು ಸೆಲೆಕ್ಟ್ ಮಾಡ್ಕೊಳೋ ಥರ ಬಂದಮೇಲೆ we have got used to and we have given our lives to the profession. ಆ ಥರ ಇರಬೇಕಂದ್ರೆ ಒಂದು ಸ್ವಲ್ಪ ಕಾಂಪ್ರಮೈಸಸ್ ಮಾಡಬೇಕಾಗಿ ಬರುತ್ತೆ. ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡೋದು ಕಷ್ಟ ಆಗುತ್ತೆ. But I have a very supporting family, a supporting husband. So ಆ ಥರ ಇರಬೇಕಂದ್ರೆ I think bringing up children is not difficult. So ಒಂದೊಂದು ಸತಿ ಅನಿಸುತ್ತೆ, ಮೇ ಬಿ ಇನ್ನು ಸ್ವಲ್ಪ ಸಮಯ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. But sometimes job is like that, you have to make small sacrifices.
ಇನ್ನು ನಿಮ್ಮ ಪ್ರೊಫೆಷನಲ್ ವೈಸ್ ಬಂದರೆ ನಿಮ್ಗೆ ಯಾವ ಒಂದು ಘಟನೆ ಇಡೀ ನಿಮ್ಮ ಇಲ್ಲಿ ತನಕ ಆಗಿರೋ ಎಂಟೈರ್ ಪ್ರೊಫೆಷನಲ್ಲಿ, that may be good or bad, ಆ ಒಂದು ಇನ್ಸಿಡೆಂಟ್ ನಿಮಗೆ ಪ್ರೊಫೆಷನಲ್ ಲೈಫ್ ಲಾಂಗ್ ಜರ್ನಿಲಿ ನೆನಪುಳಿಯುತ್ತೆ ಅಂತ ಇಲ್ಲಿ ತನಕ ಆಗಿರೋದ್ರಲ್ಲಿ?
ಸಿ, ಲೈಕ್ ಫಾರ್ ಇನ್ಸ್ಟೆನ್ಸ್, ಒಂದು ಘಟನೆ ಅಂತ ದೊಡ್ಡ ಘಟನೆ ಅಂತ ಹೇಳ್ಕೊಳ್ಳುವಂಥದ್ದು I have not faced anything. But for me, I am a constant learner. ಇವಾಗ ಪ್ರತಿಯೊಬ್ಬರು ನಮ್ಮ ಹತ್ರ ಒಂದು ಪ್ರಾಬ್ಲಮ್ ಅಂತಾದರೂ ಬರ್ಬೋದು, ಒಂದು they may come as an interaction. For me, they are my source of inspiration and source of learning. ಇವಾಗ I have worked in different places. ಒಂದು ಸಾಮಾನ್ಯ ಮಹಿಳೆಯಿಂದನೂ ನಮ್ಮ ಹತ್ರ ಕಲಿಯೋದು ಭಾಳಷ್ಟು ಇರುತ್ತೆ. So I always believe that as you grow in life, the more number of people you meet, the more opportunities is there for us to learn. And challenges come with the profession and we are trained to deal with it. So I don't think so it is very difficult to in this profession ಆ ಥರ ನೋಡಿದ್ರೆ.
ಓಕೆ, ಅದ್ಭುತವಾದಂಥ ಮಾತು ವೀಕ್ಷಕರೇ. ನಾವು ಯಾವುದೇ ಪ್ರೊಫೆಷನಲ್ಲಿ ಇದ್ರೂ ಕೂಡ ನಮಗೆ ಪ್ರತಿದಿನವೂ ಸಹ ಕಲಿಯುವಂಥ ಒಂದು ಆಪರ್ಚುನಿಟಿ ಬರುತ್ತೆ ಅಂತ. ಸೊ ಅದೇ ಥರದಲ್ಲಿ ಯಾರು ಕೂಡ ನಾವು ಯಾರಿಂದನಾದರೂ ಕಲಿಬೇಕು ಅನ್ನೋ ಒಂದು ಆಸಕ್ತಿ ಇರುತ್ತಲ್ಲ, ಖಂಡಿತವಾಗ್ಲೂ ಅವ್ರಿಗೆ ಲೈಫಲ್ಲಿ ತುಂಬ ದೊಡ್ಡ ಸಕ್ಸಸ್ ಸಿಗುತ್ತೆ. ಅದಕ್ಕೆ ಎಕ್ಸಾಂಪಲ್ ಮೇಡಮ್ ಕೂಡ ಇಲ್ಲ ನಮ್ಮ ಜೊತೆಯಲ್ಲಿದ್ದಾರೆ. ಸೊ ಮೇಡಮ್, ಇವತ್ತು ವುಮೆನ್ಸ್ ಡೇ ಆಗಿರೋದ್ರಿಂದ ಸೊ ಎಲ್ಲ ಮಹಿಳೆಯರಿಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಒಂದು ಸಂದೇಶ ಅಥವಾ ಒಂದು ಮೆಸೇಜ್ ಏನು ಕೊಡಬೇಕಂತ ಇಷ್ಟಪಡ್ತೀರಾ?
I would like to wish everybody a very happy Women's Day. ಅದಲ್ದಿರ ಒಂದೇ ದಿನ ಆಚರಣೆ ಅಲ್ಲ. I think every time most important ನಮ್ಮಲ್ಲಿ ಆತ್ಮಸ್ಥೈರ್ಯ ಇರಬೇಕು. ಆ್ಯಂಡ್ ಎನಿ ಪ್ರಾಬ್ಲಮ್, ಯಾವುದೇ ಒಂದು ಸಿಚುವೇಶನ್ ಬಂದರೂ ನಾವದು ಮುನ್ನುಗ್ಗಿ ನಾವು ಮಾಡ್ತೀವಿ, ನಾವು ಅದನ್ನು ಎದುರಿಸ್ತೀವಿ ಅನ್ನೋ ಒಂದು ಶಕ್ತಿ I think ಎಲ್ಲ ಮಹಿಳೆಯಲ್ಲೂ ಇರುತ್ತೆ. ಅದು ಸ್ವಲ್ಪ ಹೊರ ತರಬೇಕಷ್ಟೆ. We are not helpless, and sometimes if there situations like that also, ಅದನ್ನು ಎದುರಿಸೋ ಕೆಪಾಸಿಟಿ ನಮಗೆ ಇರಬೇಕು. ಆ್ಯಂಡ್ ಎಲ್ಲರಲ್ಲೂ ಅಲ್ಲಿ ಇದೆ. ಎಲ್ಲರೂ ಚೆನ್ನಾಗಿ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಮಹಿಳಾ ದಿನಾಚರಣೆಗೆ ಅಶ್ವಿನಿ ಮೇಡಮ್ ಅವರು ನಮ್ಮೆಲ್ಲರಿಗೂ ಸಹ ಒಂದು ಉತ್ತಮವಾದಂತಹ ಮೆಸೇಜನ್ನು ನೀಡಿದ್ದಾರೆ. ಪ್ರತಿಯೊಬ್ಬರಲ್ಲೂ ಸಹ ಒಂದು ಶಕ್ತಿ ಇರುತ್ತೆ, ಅದನ್ನು ನಾವು ಗುರುತಿಸ್ಕೊಂಡು ಅದನ್ನು ಹೊರ ತರಬೇಕು ಅನ್ನೋ ಒಂದು ಅದ್ಭುತವಾದ ಮೆಸೇಜನ್ನು ನೀಡಿದ್ದಾರೆ. ನಮ್ಮೆಲ್ಲ ವೀಕ್ಷಕರ ಪರವಾಗಿ ಮತ್ತೊಮ್ಮೆ ಮಹಿಳಾ ದಿನಾಚರಣೆ ಶುಭಾಶಯಗಳು madam.
Thank you, thank you so much.
And thank you so much for your precious time with us.
Thank you, thank you so much.
Thank you.